Seriousness ಒಂಥರ ರೋಗ. ಅದು ಜೀವನವನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದರ ಪರಿಣಾಮ. ಈ ಅಗಾಧ ಬ್ರಹ್ಮಾಂಡದಲ್ಲಿ ನಾವು ಯಾರು ಅನ್ನೋದನ್ನ ಅರಿಯದೇ ಇರೋದರ ಪರಿಣಾಮ. Seriousness ಅನ್ನೋದು ನಮಗೆ ಅತಿಯಾದ ಮಹತ್ವ ಕೊಟ್ಕೊಂಡಿರೋದರ ಪರಿಣಾಮ. ಯಾರು ಸಂತೋಷಭರಿತರೋ, ಜವಾಬ್ದಾರರೋ, ತಮ್ಮಲ್ಲಿ ವಿವೇಚನೆ ಹೊಂದಿದಾರೋ, ಯಾವುದೇ ಅಭಿಪ್ರಾಯ ನಂಬಿಕೆಗಳಿಂದ ಆಳಲ್ಪಡುತ್ತಾ ಇಲ್ವೋ ಅಂತಹ ಜನರು ಕಷ್ಟದ ಪರಿಸ್ಥಿತಿ, ಸವಾಲಿನ ಪರಿಸ್ಥಿತಿ, ಅಸಾಧ್ಯ ಎನಿಸುವ ಪರಿಸ್ಥಿತಿಗಳನ್ನು ಸೀರಿಯಸ್ ಜನರಿಗಿಂತ ಉತ್ತಮವಾಗಿ ನಿಭಾಯಿಸ್ತಾರೆ. ಅವರು ತಾವೇನೋ ಮುಖ್ಯವಾದದ್ದನ್ನ ಮಾಡ್ತಿರೋದಕ್ಕೆ ಸೀರಿಯಸ್ ಆಗಿರೋದು ಅನ್ಕೊಂಡಿರ್ತಾರೆ. ನೀವು ಏನೋ ಮುಖ್ಯವಾದದ್ದನ್ನ ಮಾಡ್ತಿರೋದ್ರಿಂದ ಸೀರಿಯಸ್ ಆಗಿಲ್ಲ. ನಿಮಗೆ ನೀವು ಅತಿಯಾದ ಮಹತ್ವ ಕೊಟ್ಕೊಂಡಿರೋದ್ರಿಂದ ಸೀರಿಯಸ್ ಆಗಿದ್ದೀರಿ. ನಮಸ್ಕಾರ.